ರಂಗೋಲಿ.
ಇಷ್ಟೊತ್ನಾಗ ಏನು ರಂಗೋಲಿ ಹಾಕಕತ್ತಿದೆ?
ಸಾಯಂಕಾಲ ರಂಗೋಲಿ.
ಏನು ಸಾಯಂಕಾಲ ರಂಗೋಲಿ?
ಬೆಳಿಗ್ಗೆ ಮನೇಲೆ ಇರಲ್ಲಲ್ಲ, ಅದಕ್ಕೆ ಸಾಯಂಕಾಲ ರಂಗೋಲಿ.
ಹಾಂ, ಯಾವ ಶಿಫ್ಟ್ ಹೋಗಿದ್ದೆ?
Morning shift
ಎಷ್ಟು ಗಂಟೆಗೆ?
seven to two.
ಮಧ್ಯಾಹ್ನದಿಂದ ಏನು ಮಾಡಿದೆ ಬಂದೆ?
ನಿದ್ದೆ
ಹಾಂ,
ನಿದ್ದೆ ಮಾಡಿದೆ, ರಂಗೋಲಿ ಹಾಕೋ
ನಿದ್ದೆ ಮಾಡಿದೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಆರು ಗಂಟೆಗೆ ಡ್ಯೂಟಿಯಿಂದ ಬಂದಿದ್ದೀನಿ. ಅದೇನಂತಾರಲ್ಲ, ಗಂಡು ಬರೋ ಹೊತ್ನ್ಯಾಗ ಗುಂಡಾಡ್ಸಿದ್ನಂತ ಅನ್ನಂಗೆ ಯಾವಾಗ್ಲೂ ನಾ ಬರೋ ಟೈಮಲ್ಲಿ ಏನೋ ಒಂದು ಮಾಡ್ಕೊಂತ ಇರ್ತಾಳೆ. ಏ ಏನಾದರೂ ಒಂದು ಮಾಡ್ಕೊಂತಿರ್ತಾಳೆ ದಿನಾ ಬರೋ ಟೈಮಲ್ಲಿ. ಈಗ ನೋಡಿ, ಇವಾಗ ಎದ್ಬಿಟ್ಟು ಇವಾಗ ಕಸ ಹೊಡೆದು ಹ್ಞೂ ರಂಗೋಲಿ ಹಾಕ್ತಾ ಇದ್ದಾಳೆ. ಬೆಳಗ್ಗೆ ಏಳು ಗಂಟೆಗೆ ಡ್ಯೂಟಿ ಇತ್ತಂತೆ. ಏಳು ಗಂಟೆ ಡ್ಯೂಟಿಗೆ ಹೋಗಿ ಬಂದಿದ್ದಾಳೆ. ಏಳು ಗಂಟೆಯಿಂದ ಎರಡು ಗಂಟೆವರೆಗೂ ಡ್ಯೂಟಿ. ಹ್ಞೂ ಗಂಡ ದಣದ್ ಬಂದಿದ್ದಾನೆ, ಹಂಗಾದ್ರೆ ಒಂಚೂರು ಚಾಗಿ ಮಾಡಿ ರೆಡಿ ಮಾಡಬೇಕು, ಬೇಗ ಹೇಳ್ಬೇಕು, ಅದೆಲ್ಲ ಏನೂ ಇಲ್ಲ.
ನಿದ್ದೆ ಮಾಡಿದ್ದೆ ಮೂರು ಗಂಟೆಗೆ.
ಏನು ಮುದ್ದೆ ಮುದ್ದೆ ಮಾಡಿದೆ ಮೂರು ಗಂಟೆಗೆ? ಎರಡು ಅವರ್ ಮಲಗ್ಬೇಕು ಸಾಕು, ಐದು ಗಂಟೆಗೆ ಹೇಳ್ಬೇಕಲ್ಲ.
ಐದು ಗಂಟೆಗೆ ಎದ್ದಿದ್ದು, ಗುಡಿಸಿ ನೆಲ ಒರೆಸಿ ಪಾತ್ರೆ ತೊಳೆದು ನೀರು ಕಾಯಿಸಿ ಸ್ನಾನ ಮಾಡಿ, ಕಾಲು ಬೇರೆ ಏಟಾಗಿದೆ.
ಹಾಂ ಹಾಂ ಕಾಲು ಎಲ್ಲಿ ಬಿದ್ದು ಬಂದು ನೋಡಿ, ನಮ್ಮ ಮನ್ಯಾಗ ಎಲ್ಲಿ ಬೇಕಾದಲ್ಲಿ ರಂಗೋಲಿ ಹಾಕೋದು. ನಮ್ದು ಇರೋದೇ ಮನೆ ಏಟು, ಆ ಮನೇಲಿ ಎಲ್ಲ ಕಡೆನೂ ಒಟ್ಟು ಎಲ್ಲಿ ಬಾಗ್ಲಿರುತ್ತಲ್ಲ ಎಲ್ಲ ಕಡೆನೂ ಮೂರು ಗೆರೆ ಎಳೆಯೋದು. ಹಾಂ, ಇದೊಂಥರ ಚೆನ್ನಾಗಿದೆ ಗುರು. ಹಾಂ, ಏನಂತೀರಿ ನೀವು ಅದಕ್ಕೆ?
ಯಾರು ಇದಕ್ಕ ಸೇಡಿ ಸೇಡಿ ಮಣ್ಣು.
ಅದಕ್ಕೆ ಏನಂತೀರಿ? ಹಾಂ, ಸೇಡಿ. ಏನದ? ಸೇಡಿ ಮಣ್ಣು.
ಹ್ಮ್
ನೋಡಿ, ಮಂಗಳೂರು ಕಡೆ ಇರೋರು ಮಂಗಳೂರು ಕಡೆ ಇದ್ದಿದ್ದು ಸೇಡಿ ಮಣ್ಣು ಅಂತಾರೆ. ನಾವು ಅದಕ್ಕೆ ವಿಭೂತಿ ಅಂತೀವಿ, ಇವ್ರು ಸೇಡಿ ಮಣ್ಣು ಅಂತಾರೆ. ಬಟ್ ಆದ್ರೆ ವಿಭೂತಿ ಅಲ್ಲ ಅದು.
ವಿಭೂತಿ ಯಾರು ನೆಲಕ್ಕೆ ಹಾಕ್ತಾರ?
ವಿಭೂತಿ ಯಾರು ನೆಲಕ್ಕೆ ಹಾಕ್ತಾರ? ಲಾಸ್ಟ್ ಟೈಮ್ ಇದೇ ಕ್ವಶನ್ ಮಾಡಿದ್ದೆ. ಯಾಕಂದ್ರೆ ನಾನು ಹಾವೇರಿ ಹುಡುಗ, ಅವಳು ಮಂಗಳೂರು ಹುಡುಗಿ. ಹೇಳಿದ್ನಲ್ವಾ ನಮ್ಮ ಲವ್ ಸ್ಟೋರಿ ಬಗ್ಗೆ. ಅದೇ ಸ್ವಲ್ಪ ಸ್ವಲ್ಪ ಹೇಳ್ತೇನೆ, ಯಾಕಂದ್ರೆ ನಮಗೂ ಸಬ್ಸ್ಕ್ರೈಬರ್ ಆಗ್ಬೇಕಲ್ವಾ. ಸೊ ಇರೋ ನಾಲ್ಕು ಜನಕ್ಕೆಲ್ಲ ನಮ್ಮ ಬಗ್ಗೆ ಹೇಳ್ಕೊಂಬಿಟ್ರೆ ಮುಂದೆ ಬರೋರಿಗೆ ಮತ್ತೆ ಪದೇ ಪದೇ ಹೇಳಕ್ಕಾಗಲ್ಲಲ್ಲ. ಸೊ ಅದಕ್ಕೋಸ್ಕರ ಫಸ್ಟ್ ಜನ ಬೇಕಲ್ಲ ಮೊದ್ಲು. ಹಾಂ, ಕರೆಕ್ಟ್ ಹೌದಿಲ್ಲ?
ಹೌದು
ಹಾಂ, ಹೌದ್ ತಾನೆ?
ಹೌದು.
ನೋಡಿ ಫ್ರೆಂಡ್ಸ್, ನಾನಿನ್ನು ಬ್ಯಾಗ್ ಸಹ ತೆಗ್ದಿಲ್ಲ, ಹಿಂಗೆ ಬಂದಿದ್ದೀನಿ ಡ್ಯೂಟಿಯಿಂದ ಬಂದು. ಹಂಗೆ ಕರೆಕ್ಟಾಗಿ ಆರು ಗಂಟೆಗೆ ಬಂದು ಬಿಟ್ಟಿದ್ದೆ. ಕರೆಕ್ಟ್ ಆರು ಗಂಟೆಗೆ ಬಿಟ್ಟೆ. ಬರ್ಲಿಕ್ಕೆ ಸ್ವಲ್ಪ ಟ್ರಾಫಿಕ್ ಇತ್ತು, ಸ್ವಲ್ಪ ದೂರ ಆಗುತ್ತೆ ಕಂಪ್ನಿ ಇಲ್ಲಿಂದ. ಸೊ ಅಲ್ಲಿ ಸಿಗ್ನಲಲ್ಲಿ, ಬೆಂಗಳೂರು ಸಿಗ್ನಲಲ್ಲಿ ಎಷ್ಟೊತ್ತಿಗೆ ಬರೋಕೆ ಅದು ಇಪ್ಪತ್ತು ನಿಮಿಷದಲ್ಲಿ ಬೇಗನೆ ಬಂದಿದ್ದೀನಿ. ಬಟ್ ಅದೇ ಇವಾಗ ದೀಪ ಹಚ್ಚಕ್ಕೆ ಏ ಬರೀ ನಮ್ದು ದೇವ್ರ ಅಂದ್ರೆ ಅದೇ ಹೇಳಿದ್ನಲ್ಲ, ದೇವ್ರ ಮೇಲೆ ಭಕ್ತಿ ಜಾಸ್ತಿ ಒಟ್ಟ ಒಟ್ಟ ದೇವ್ರು ಸ್ವಲ್ಪ ಜಾಸ್ತಿ, ದೇವ್ರ ಮೇಲೆ ಭಕ್ತಿ ಜಾಸ್ತಿ.
ಆರು ಗಂಟೆ ಒಳಗೆ ದೀಪ ಹಚ್ಬೇಕು ನೀನು ಸುಮ್ಮನಿರು.
ಆ
ಆರು ಗಂಟೆ ಒಳಗೆ ದೀಪ ಹಚ್ಬೇಕು ಆ್ಯಕ್ಚುಲಿ.
ಆರು ಗಂಟೆ ಒಳಗೆ ಹಚ್ಚೋಳು, ಮತ್ತೆ ಆರೂವರೆ ಆಗಿದೆಲ್ಲ. ಆ
ತೆಗಿಯಲ್ಲ ಹೂವು.
ಕೇಳಬೇಡ ಬಿಡ, ಇರ ಇಲ್ಲೇ. ಹೂ ಬಿಡ್ತಾ? ನಿನ್ನೆ ನೋಡಿದಾಗ ಹೂ ಇರಲಿಲ್ಲ ಅದರಲ್ಲಿ.
ಮೊಗ್ಬಿಟ್ಟಿತ್ತು.
ಅಡ್ಡಿ ಇಲ್ಲಲ್ಲ, ಪರವಾಗಿಲ್ಲ. ಹ್ಮ್ ಚೆನ್ನಾಗಿದೆ. ಎಲ್ಲ ಸತ್ತೋಗಿದಾವೆ ಎಲ್ಲ ಗಿಡ ಇದೆ ಇದೆಲ್ಲ. ಈ ಗಿಡ ಎಲ್ಲ ಸತ್ತೋಗಿದೆ, ಮತ್ತೆ ಸತ್ರು ಮತ್ತೆ ಬರ್ತಾ ಇದೆ ನೋಡಿ ಇವಾಗ.
ಇದು ಮಲ್ಲಿಗೆ ಗಿಡ.
ಮಲ್ಲಿಗೆ ಹೂವು ಅದಕ್ಕೆ ಎಂಥದ ಇದು ಆಗಿದೆ, ಎಲ್ಲ ಹುಳ ಆಗ್ತಾದೆ, ಮತ್ತೆ ಹುಳ ಆಗ್ತದೆ ಅನ್ಸುತ್ತೆ.
ಹಾಲು ತಗೊಂಬಂದಿಲ್ಲ ನೀನು?
ನೀ ಹಾಲು ತಗೊಂಬರಕ್ಕೆ ಹೇಳ್ಬೇಕು ತಾನೆ. ನಾ ಕೆಳಗೆ ಇಳಿದು ಹೋಗಲ್ಲಪ್ಪ, ಈ ಮೆಟ್ಲು ಇಳಿದು ಹತ್ತದ್ರಾಗ ಅರ್ಧ ಜೀವ ಬಾಯಿಗೆ ಬರುತ್ತೆ. ಹಾಲು ತಂದಿಲ್ಲ ಅಂದ್ರೆ
ಹಾಲು ತಗೊಂಬ.
ಇಲ್ಲ ಹೂವು ಇಲ್ಲ. ಚೆನ್ನಾಗಿದೆ ಅಲ್ಲ?
ಏನಾಗುತ್ತೆ ಅದು ತೆಗಿ, ಹೆಲ್ಮೆಟ್ ತೆಗಿ, ನಂಗೆ ಕೈ ಮುಟ್ಟಲ್ಲ.
ಅಂದ್ರೆ ನೀನು ಕುರ್ಚಿ ಮೇಲೆ ಇದು ಮಾಡ್ಬೇಕಾ? ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಪುಟ್ಟ ಮನೆ. ಹ್ಮ್ ಪುಟ್ಟ ಮನೆ ಇದೆ. ಪುಟ್ಟ ಮನೇಲಿ ಇವಾಗ ಸದ್ಯಕ್ಕೆ ನಾನು ನನ್ನ ಹೆಂಡತಿ ಇಬ್ಬರೇ ಇದ್ದೇವೆ. ಹೆಂಗ್ ಚೇತ ನಗದ? ಎದ್ರ ಸಲುವಾಗಿ ನಕ್ಕಿ ನೀನು? ಮದ್ವೆಕಿನ ಮುಂಚೆ ಇಷ್ಟೊಂದೇನು ಹೊಟ್ಟೆ ಇರಲಿಲ್ಲ, ಬಟ್ ಅಲ್ಲ ಎರಡು ವರ್ಷಕ್ಕಿಂತ ಮುಂಚೆ ಇರಲಿಲ್ಲ. ಬಟ್ ಇವಾಗ ಊಟ ಸರಿಯಾದ ಟೈಮ್ ಊಟ ಆಗಲ್ಲ. ಸೊ ಆಫೀಸಲ್ಲೆಲ್ಲ ಮೂರು ಗಂಟೆಗೆ ಊಟ ಕೊಡ್ತಾರೆ. ಸೊ ಲೇಟಾಗಿ ಊಟ ಮಾಡೋದಕ್ಕೆ ಡೈಜೆಷನ್ ಕರೆಕ್ಟಾಗಿ ಆಗ್ತಾ ಇಲ್ಲ. ಅದು ಕಂಪ್ನಿಲಿ ಬೇರೆ ಊಟ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸರಿಯಾಗಿ ಕೊಡ್ತಾರೆ ನಾನ್ ವೆಜ್ ಎಲ್ಲ ಸರಿಯಾಗಿ ತಿಂದು ತಿಂದು ಸರಿಯಾಗಿ ಹೊಟ್ಟೆ ಬಂದ್ಬಿಟ್ಟಿದೆ. ಆಫೀಸಿಂದ ಬರುವಾಗ ಚಾಕ್ಲೇಟ್ ತೊಗೊಂಬಂದಿದ್ದೆ, ಚೇತನಾಗ ಸರ್ಪ್ರೈಸ್ ಕೊಡೋಣ ಅಂತೇಳಿ ಅಂದೆ. ಸೊ ಅದನ್ನ ಇಷ್ಟೊತ್ತಾದ್ರೂ ಕೊಟ್ಟಿಲ್ಲ, ನೆನಪೇ ಇಲ್ಲ ನನಗೆ. ಬ್ಯಾಗಲ್ಲಿ ಇಟ್ಕೊಂಬಂದೆ, ಬರೋ ಟೈಮಲ್ಲಿ ಹಂಗೆ ಅದು ಇದು ಏನೋ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇವಾಗೆಲ್ಲ ಟೀ ಗೀ ಕುಡ್ಕೊಂಡು ಹಂಗೆ ಟಿ ವಿ ನೋಡ್ತಾ ಕುತ್ಕೊಂಡಿದ್ವಿ. ಸೊ ಇವಾಗ ಸಡನ್ನಾಗಿ ನೆನಪಾಯ್ತು, ಯಾಕಂದರೆ ಟೈಮ್ ಆಯ್ತಲ್ಲ, ಅಡುಗೆ ಮಾಡೋಕ್ಕೆ ಹೋದ್ಲವಳು. ಸೊ ಚಾಕ್ಲೇಟ್ ಇವಾಗ ಅವಳಿಗೆ ತಗೊಂಡೋಗಿ ಸರ್ಪ್ರೈಸ್ ಕೊಡೋಣ. ನಾ ಯಾವತ್ತೂ ಏನೂ ತಗೊಂಬಂದು ಕೊಟ್ಟಿಲ್ಲ ಇದುವರೆಗೂ ನಾ ಆ ಥರ. ಬಟ್ ಈಗ ಫಸ್ಟ್ ಟೈಮ್, ಇವತ್ತು ಮದುವೆ ಆದಮೇಲೆ ಫಸ್ಟ್ ಟೈಮ್ ತಗೊಂಬಂದಿದ್ದೀನಿ, ಚಾಕ್ಲೇಟ್ ತೊಗೊಂಬಂದಿದ್ದೀನಿ. ರಿಯಾಕ್ಷನ್ ಯಾವ ಥರ ಇರುತ್ತೆ ನೋಡೋಣ ಬನ್ನಿ. ಸರ್ಪ್ರೈಸ್ ಸರ್ಪ್ರೈಸ್, ದೊಡ್ಡ ಡೈರಿ ಮಿಲ್ಕ್ ತೊಗೊಂಬಂದಿದ್ದೀನಿ. ಚೇತನಾ, ನಿಂಗೆ ಏನೇ ತಂದಿದ್ದೆ ನಾನು ಸಂಜೆ ಕೊಡೋಕ್ಕೆ, ನೆನಪಿರಲಿಲ್ಲ.
ಏನ್ ಏನ್
ಏನು ತಂದಿರ್ಬೋದು ಗೆಸ್ ಮಾಡಿ ನೋಡೋಣ.
ಹ್ಮ್
ಏನು ತಂದಿರ್ಬೋದು ಗೆಸ್ ಮಾಡಿ ನೋಡೋಣ.
ಏನು ತರಲ್ಲ ನೀನ್, ಖಾಲಿ ಕೈಲೇ ಬರೋದು.
ಅಲ್ಲ, ಇವತ್ತು ಏನು ತಂದಿದ್ದೇನೆ ಗೆಸ್ ಮಾಡಿ ನೋಡೋಣ. ಏನೋ ಅಪರೂಪಕ್ಕೆ ಏನೋ ಸ್ವಲ್ಪ ಪ್ರೀತಿ ಜಾಸ್ತಿ ಆಗಿತ್ತು ಇವತ್ತ.
ಏನಂದ್ರೆ
ಹ್ಞೂ ಏನ್ ತಂದಿರ್ಬೋದು ಹೇಳು ನೋಡೋಣ.
ಐಸ್ ಕ್ರೀಮಾ?
ಐಸ್ ಕ್ರೀಮಾ? ಐಸ್ ಕ್ರೀಮ್ ಅಲ್ಲ.
ಏನಾದ್ರು ಗಿಫ್ಟಾ?
ನಿನಗೆ ಬರೇ ಗಿಫ್ಟ್ ಭ್ರಮೆ, ನಿಂಗೆ ಗಿಫ್ಟ್ ಬಟ್ಟೆ ಬರೇ ಅದೇ ಅಲ್ಲ ನಿಂಗೆ. ಮತ್ತೆ ಮತ್ತೆ ಗೆಸ್ ಮಾಡಿ ಬೇಗ.
ಚಾಕ್ಲೇಟ್.
ಆ
ಚಾಕ್ಲೇಟ್ಸ್.
ಚಾಕ್ಲೇಟಾ?
ಹ್ಮ್
ಅದೇ ತಂದಿದ್ದೇನಂತ ಹೆಂಗೆ ಗೊತ್ತಾಗುತ್ತೆ ನಿಂಗೆ?
ತರೋದು ಅದೇ, ಇನ್ನೇನು ತರ್ತಾರೆ?
ಹೌದಾ? ಯಾವ ಚಾಕ್ಲೇಟ್?
ಕಿಟ್ಕ್ಯಾಟ್,
ಅಲ್ಲ
ಮಿಲ್ಕಿ ಬಾರ್,
ಅಲ್ಲ.
Dairy Milk.
ಹಾ, ದೊಡ್ಡದ ಚಿಕ್ಕದ?
ಹತ್ತು ರೂಪಾಯಿ.
ಹತ್ತು ರೂಪಾಯಿಂದ. ಹತ್ತು ರೂಪಾಯಿಂದಲ್ಲ, ಸರ್ಪ್ರೈಸ್.
Thank you,
ಮತ್ತೆ ಇದೇ ಖುಷಿಗೆ ಒಂದು ರೌಂಡ್ ಹೊಡಿಯಲ್ಲ ಅಂತ.
thank you. ಎಷ್ಟು ಕೊಟ್ಟಿ? ಎಷ್ಟು?
ಅದ್ರ ಮೇಲೆ ರೇಟ್ ಇರುತ್ತೆ ನೋಡು. ಎಷ್ಟು ರೇಟ್ ಇದೆ?
ನೂರ ಹನ್ನೆರಡು.
ನೂರ ಹನ್ನೆರಡು ರೂಪಾಯಿ, ನೂರ ಹತ್ತು ರೂಪಾಯಿ.
ಹ್ಮ್ ಏ ನೂರ ಇಪ್ಪತ್ತೈದು.
ಹೌದಾ?
ಹ್ಮ್ ಒನ್ ಟ್ವೆಂಟಿ ಫೈವ್ rupees.
ಅಂದರೆ ಇದು ಎಲ್ಲ ತಗೊಂಡಲ್ಲ ನಾನು, ಸ್ವಲ್ಪ ನೋಡಲಿಲ್ಲ ಚಾಕ್ಲೇಟ್ ಎಷ್ಟು ತೊಗೊಂಡ್ರಂತ. ಟೋಟಲ್ ಇನ್ನೂರ ಐವತ್ತು ರೂಪಾಯಿ ಆಯ್ತು. ಅದೇ ತಗೊಂಡಿದ್ದೆ.
Thank you.
ಎಂತ ಅಡುಗೆ ಮಾಡ್ತಾ ಇದೀಯಾ?
ಚಿತ್ರಾನ್ನ.
ನಿಮ್ಮ ಮಂಗಳೂರು ಭಾಷೆದಾಗ ಮಾತಾಡಲ್ಲ ಮತ್ತೆ ಏನಾರ ಒಂಚೂರ?
ನಾ ಮಂಗಳೂರಲ್ಲ ಮರ್ರೆ,
ಹಾಂ,
ಮಂಗಳೂರು ಸೈಡ್ ಅವರು, ಬಟ್ ಮಂಗಳೂರು ಪ್ರಾಪರ್ ಅಲ್ಲ.
ಹೌದಲ್ಲ, ನೀವು ಬೀಚ್ ಅವರು ಅಲ್ವಾ?
ಬೀಚವರಾದ್ರೆ ಎಂತ ಮಾತಾಡೋದು, ಹಿಂಗೆ ಮಾತಾಡೋದು.
ಹಾಂ, ಎಂತ ಎಂತ ಮಾತಾಡೋದು? ಅವ್ನು ನಿಮ್ಮ ರಕ್ಷಿತ್ ಶೆಟ್ಟಿ, ನಿಮ್ಮ ರಕ್ಷಿತಾ ಇದ್ದಾಳಲ್ಲ, ನಿಮ್ಮ ಬಿಗ್ ಬಾಸ್ ರಕ್ಷಿತನ.
ಹೌದು,
ಹ್ಮ್,
ನಮ್ಗೆ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕಾ?
ಗಿಲ್ಲಿ ರಕ್ಷಿತಾ ಇಬ್ರು,
ಗಿಲ್ಲಿ ರಕ್ಷಿತಾ ಇಬ್ಲಾರಿ ಗೆಲ್ಲಕ್ಕ ಇದು ಮಾಡಲ್ಲ ಅವ್ರು, ಒಬ್ರೇ ಗೆಲ್ಬೇಕು ಯಾರಾದ್ರ.
ಅವರಿಬ್ರು ಇಷ್ಟ,
ಯಾರು ಯಾರಿಬ್ರು ಇಷ್ಟ?
ಗಿಲ್ಲಿ ಮತ್ತೆ ರಕ್ಷಿತಾ.
ಹೌದಾ? ನಮ್ದು ಇದು ಮಿನಿ ಫ್ರಿಜ್ ಇದೆ. ಮಿನಿ ಅಂತ ಏನಿಲ್ಲ, ದೊಡ್ಡದೇ ಇದೆ, ಸುಮಾರ್ಕಿದೆ ಸ್ವಲ್ಪ. ಹ್ಞೂ, ಫ್ರಿಜ್ಜಲ್ಲಿ ಏನಿಲ್ಲ, ಸರಿಯಾಗಿ ಇಟ್ಕೊಳಕ್ ಬಂದಿಲ್ಲ ನಮ್ಗೆ. ಹಂಗೆ ಸುಮ್ಮನೆ ಎಲ್ಲ ತುರುಕ್ ತುರುಕ್ ಇಟ್ಟಿದ್ದೇವೆ.
ಏನಿಲ್ಲ, ಎರಡೆರಡು ದಿನ ಕ್ಲೀನ್ ಮಾಡಿದಾಗ ನೀಟಾಗಿ ಇಡ್ತೀವಿ ಅಷ್ಟೆ.
ಹ್ಞೂ, ಮತ್ತೆ ರಕ್ಷಿತಾ, ರಕ್ಷಿತನ ಬಗ್ಗೆ ಹೇಳು ಮತ್ತೆ.
ಏನ್ ರಕ್ಷಿತಾ? ರಕ್ಷಿತಾ ನಮ್ಮ ಅತ್ತೆ ಮಗಳ?
ರಕ್ಷಿತಾ ರಕ್ಷಿತಾ ನಿಮ್ಮ ಅತ್ತೆ ಮಗಳಲ್ಲ, ರಕ್ಷಿತಾ ನಿಮ್ಮ ಊರವಳಲ್ಲ. ಎಂತ ಮರ ಇರಿ ನೀವು? ಇದು ಮಂಡೆ, ಮಂಡೆ ಉಂಟಲ್ಲ, ಮಂಡೆ. ಯಾವ ಮಂಡೆ? ಮೀನು ಮಂಡೆ.
ಮೀನಿನ ತಲೆ,
ಮೀನಿನ ತಲೆ ಉಂಟಲ್ಲ, ಮೀನಿನ ತಲೆ ಉಂಟು, ಅದು ಸಾರು ಮಾಡಿ ಉಂಡ್ರೆ ಉಂಟಲ್ಲ. ಹಾ,
ಮೀನ್ ತಲೆ ತಿಂದ್ರೆ ಎಷ್ಟು ಚುರುಕು ಗೊತ್ತಾ?
ಮೀನ್ ತಲೆ ತಿಂದರ ಮತ್ ನಿನ್ ತಲೆ ಕೊಬ್ಬಟ್ಟೈತಿ, ನೀ ಮೀನ್ ತಿಂದ್ ತಿಂದ್ ತಿಂದು.
ತಲೆ ಶಾರ್ಪ್ ಆಗುತ್ತೆ. ಯಾರು ಹೇಳಿರೋದು? ಯಾರು ಹೇಳಿರೋದು?
ಯಾರು ಹೇಳಿರೋದಂದ್ರ?
ನನ್ನ ತಲೆ ಶಾರ್ಪ್ ಇದೆ.
ಏನ್ ತಲೆ ಸಾರ್ಪಿದೆ?
ಏನ್ ತಲೆ ಅಂದ್ರೆ ನನ್ನ ತಲೆ.
ಹ್ಞೂ ನಿಂತ ನಿಂತಲ್ಲಿ ಸಾರು. ಹಾಂ, ನಾನೇನಾರ ಹೆಲ್ಪ್ ಮಾಡ್ಲಾ?
ಏನು ಬೇಡ, ಮಾಡೋ ಒಂದು ಚಿತ್ರಾನ್ನಕ್ಕೆ ಏನೇನು ಮಾಡೋ.
ಚಿತ್ರಾನ್ನ ಮಾಡ್ತಾ ಇದೀಯಾ?
ಹ್ಮ್ ಯಾಕೆ
ಯಪ್ಪೋ, ಬೆಳಗ್ಗೆನೂ ಚಿತ್ರಾನ್ನ, ರಾತ್ರಿನೂ ಚಿತ್ರಾನ್ನ. ಯಾಕೆ?
ಬೆಳಿಗ್ಗೆ ಅಲ್ಲಿ ಚಿತ್ರಾನ್ನ?
ಅಲ್ಲ, ಯಾವಾಗಲೂ ಮಾಡ್ತಿರ್ತೀಯ ತಾನೇ ಚಿತ್ರಾನ್ನ ಬೆಳಗ್ಗೆ.
ಸರಿ,
ಮೂರು ಹೊತ್ತು ಅನ್ನ ತಿಂದು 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 ಮೊದಲೇ ಆಲ್ರೆಡಿ ಹೊಟ್ಟೆ ಬರ್ತಾ ಇದೆ, ಇನ್ನೂ ಸಿಕ್ಕಾಪಟ್ಟೆ ಹೊಟ್ಟೆ ಬರುತ್ತೆ. ಆ?
ಇನ್ನೇನ್ ಮಾಡ್ಬೇಕು? ಈಗ ಟೈಮ್ ಇಲ್ಲ, ನಿಂಗೆ ಡ್ಯೂಟಿಗೆ ಹೋಗ್ಬೇಕಲ್ಲ.
ಆ? ಯಾವ ಡ್ಯೂಟಿ? ಡ್ಯೂಟಿ ಇಲ್ಲಲ್ಲ ಇವತ್ತ. ಎಲ್ಲಿ ಡ್ಯೂಟಿ ಮಾಡ್ಕೊಂಡ್ ಬಂದಿದ್ದ ನೆನಪಿಲ್ಲ ನಿಂಗೆ? ಜನರಲ್ ಶಿಫ್ಟ್ ಬಂದಲ್ಲ, ದೇವ್ ಬಂದಂಗೆ. ಆ?
ಬೇಗ ಆಗುತ್ತಲ್ಲ ಇಬ್ರಿಗೆ, ಮತ್ತೆ ಎಂತ ಮಾಡ್ತಿರೋದು?
ಆ, ಹಿಂಗೆ ನಿಂಗೆ ಬೇಜಾರಾಗಿದೆ ಅಂತ ಹೇಳ್ಬಿಟ್ಟ, ಅಡುಗೆ ಮಾಡಕ್ ಬೇಜಾರು ಅಂತ ಹೇಳ, ಅಡುಗೆ ಮಾಡಕ್ ಬರಲ್ಲ ಅಂತ ಹೇಳಿಲ್ಲ ಅಂದ್ರೆ
ಹ್ಮ್ ಹಂಗೇನಿಲ್ಲ, ಅಡ್ಗೆ ಮಾಡಕ್ ಬರುತ್ತೆ, ಯಾಕೆ ಬರಲ್ಲ?
ಏನ್ ಮಾಡ್ತೀಯ ಅಡುಗೆನ?
ಅನ್ನ ಮಾಡ್ತೀನಿ, ಸಾಂಬಾರ್ ಮಾಡ್ತೀನಿ, ಉಪ್ಪಿಟ್ಟು, ಪುಳಿಯೋಗರೆ, ಚಿತ್ರಾನ್ನ, ಪಲಾವು, ಚಪಾತಿ, ಅಮೀಬಾ.
ಹ್ಮ್ ಹ್ಮ್ ಚಪಾತಿ ಚಪಾತಿ ಹೆಂಗಾಗತ್ತ? ಒಪ್ಕೊಂಡಲ್ಲ ಅದನ್ನಾರ ಅಮೀಬ ಥರ ಚಪಾತಿ ಮಾಡ್ತೇನೆ ಅಂತಂದ. ಆ?
ಹೌದು.
ಆ? ಇದೇ ನೋಡಿ ಫ್ರೆಂಡ್ಸ್, ನಮ್ದು ಒಟ್ಟಿಂಗೆ ಕಾಂಜಿ ಪಿಂಜಿ ಒಟ್ಟ. ಆ?
ಯಾಕೆ ಅನ್ಕೊಂಡಿ?
ಆ? ಹಿಂಗೆ ಒಂದೇ ಟೈಮ್ ಕೋಳಿ ಜಗಳ, ಯಾಕೋ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಇದೀನಿ ಅಂತ ಏನೋ ಗೊತ್ತಿಲ್ಲ, ಸಮಾಧಾನದಿಂದ ಇದ್ದಾಳೆ ಒಟ್ಟ. ಒಟ್ಟು ಹಿಂಗಿರಲ್ಲ ಯಾವಾಗ್ಲೂನ, ಕೌ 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 ಅಂತಿರ್ತಾಳ, ಯಾವಾಗ ನೋಡಿದ್ರೆ ಕೌ ಕೌ ಅಂತಿರ್ತಾಳ ಒಟ್ಟ.
ಏ
ಏನೋ ಒಟ್ಟು ಇವತ್ತು ಸುಮ್ಮನೆ ಇದ್ದಾಳೆ.
ಏನಿಲ್ಲ, ಡೌ ಮಾಡ್ಬೇಡ, ಡೌ ಮಾಡ್ಬೇಡ.
ಆ ಏ ಡವ್ ಮಾಡಬಾರ್ದು. ಆ ಜಗಳ ಆಡ್ತೀಯ ಆಡಲ್ಲ ಹೇಳಿ ನೀನು?
ನಿನ್ನಷ್ಟು ಜಗಳ ಆಡೋದು. ನೀ ಏನಾದ್ರು ಕೆಣಕಿದ್ರು ಜಗಳ ಆಡೋದು, ಸುಮ್ ಸುಮ್ನೆ ಅಂತೂ ಜಗಳ ಆಡೋದು.
ನಾನೇನ ಕೆಣಕ್ತೀನಿ?
ನೀ ಏನಾದ್ರು ಹೇಳಿದ್ರೆ, ಏನಾದ್ರು ಕೆಣಕಿದ್ರೆ.
ಹ್ಮ್ ನಿಲ್ಕತ್ತಾ ಮೇಲೆ?
ಹ್ಮ್ ನೋಡಿ,
ಹ್ಮ್ ಹೌದಾ? ಮತ್ತೆ ಹಿಂದ್ಗಡೆ ಇರೋದ
ಹಿಂದ್ಗಡೆ ಇರೋದು ಹಿಂಗ್ ಮಾಡಿ ಹಿಂಗ್ ಹರಸಾಹಸ ಮಾಡಿ ತೆಗಿಬೇಕು.
ಹರಸಾಹಸ ಮಾಡ್ತಿದ್ದೀಯಾ? ಹ್ಮ್ ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಮನೆಯಲ್ಲಿ ಎಲ್ಲ ಇಲ್ಲೇ ಪೇಸ್ಟು ಬ್ರಷ್ ಎಲ್ಲ ಬಾತ್ರೂಮಲ್ಲಿ ಇರಲ್ಲ, ಎಲ್ಲ ಅಡುಗೆ ಮನೆಯಲ್ಲೇ ಇರುತ್ತ. ಎಷ್ಟು ಹೇಳಿದ್ರು ಅಷ್ಟೇ, ಎಷ್ಟು ಸರಿ ಮಾಡಿಟ್ರು ಅಷ್ಟೇ. ಹಾ? ಹೌದಿಲ್ಲ?
ನೀನೇ ಸರಿ ಮಾಡೋದಾ? ನಿಜ ಹೇಳು,
ಯಾಕೆ ನಾನು ನಾನು ಸರಿ ಮಾಡಲ್ಲ? ನಾ ಕ್ಲೀನ್ ಮಾಡಲ್ವಾ ಮನೆನೆಲ್ಲ?
ನಿಜ ಒಪ್ಪಗ.
ನೀನು ಒಪ್ಕೋ, ನಾ ಕ್ಲೀನ್ ಮಾಡಲ್ವಾ ಮನೆನ?
ಏನ್ ಕ್ಲೀನ್ ಮಾಡಿದೀಯ?
ಮನೆನೆಲ್ಲ ಕ್ಲೀನ್ ಮಾಡಲ್ಲ, ಮತ್ತೆ ಯಾರು ಮಾಡ್ತಾರೆ?
ಇದೆಲ್ಲ ನೀನ್ ಕ್ಲೀನ್ ಮಾಡ್ತೀಯ? ಯಪ್ಪಾ,
ಯಪ್ಪ,
ಎಂತ ಆಯ್ತು ಆಯ್ತು, ನೋಡೋಣ, ಆಯ್ತು.
ಒಂದಿನ ಪ್ರೂಫ್ ಸಮೇತ ತೋರಿಸ್ತೇನೆ ನಾನು ಮಾಡಿದ್ದೇನೆ ಇಲ್ಲ ಅಂತ ಹೇಳ್ಬಿಟ್ಟ. ಆ
ಎಂತ ಸುಳ್ಳು ಹೇಳ್ತೀಯ ಅಂದ್ರೆ, ಅಡ್ಗೆ ಮಾಡ್ತೀಯ, ನಾನೆಲ್ಲ ಕ್ಲೀನ್ ಮಾಡಿದ್ ನೀನ್ ಕ್ಲೀನ್ ಮಾಡ್ತೀಯ?
ಅಡುಗೆ ಮಾಡಲ್ಲ, ಪಾತ್ರೆ ತೊಳೆಯಲ್ಲ, ಎಷ್ಟು ಸರಿ ಪಾತ್ರೆ ತೊಳೆದಿಲ್ಲ?
ಯಾವತ್ತಾರು ಒಂದ್ ಒಂದಿನ
ಯಾವತ್ತರ ಒಂದಿನ ಅಲ್ಲ, ಮಾಡ್ತೇನೆ ತಾನೇ ಯಾವಾಗಾರ ಒಂದಿನ. ಅದನ್ನು ಹೆಲ್ಪ್ ಮಾಡಲ್ಲಲ್ಲ ಒಬ್ಬೊಬ್ರು.
ಸುಮ್ಮನೆ ಬಿಲ್ಡಪ್ ಕೊಡ್ತಾನೆ, ಏನು ಇಲ್ಲ.
ಬಿಲ್ಡಪ್ ಏನಿಲ್ಲ, ಅಷ್ಟು ಕೆಲಸ ಮಾಡಿ ಬರ್ತಾನೆ, ಮತ್ತು ಹೊರಗಡೆ ಓವರ್ ಟೈಮ್ ಕೆಲಸ ಮಾಡ್ತೀನಿ, ಒಂದೊಂದು ಟೈಮ್ ಔಟ್ಸೈಡ್ ಕೆಲಸ ಮಾಡ್ತೀನಿ.
ಹಾ, ನಾನು ಕೆಲಸ ಮಾಡ್ತೀನಿ, ಅಲ್ಲೂ ಕೆಲಸ ಮಾಡ್ತೀನಿ, ಇಲ್ಲೂ ಕೆಲಸ ಮಾಡ್ತೀನಿ.
ನೀನು ಕೆಲಸ ಮಾಡ್ತೀನಿ ಅಂತಂದ್ರೆ ಹ್ಞೂ ಅಲ್ಲಿ ಕೆಲಸ ಮಾಡ್ತಿ, ಇಲ್ಲಿ ಕೆಲಸ ಮಾಡ್ತೀನಿ, ಮತ್ತು ಇಬ್ಬಳಾರು ದುಡಿದ್ರೆ ಬೆಂಗಳೂರಲ್ಲಿ ಬದುಕಕ್ಕಾಗತ್ತ? ಹಾಂ
ಹಂಗಂತಲ್ಲ, ಇವಾಗ ನೀನೇ ಹೇಳ್ತಲ್ಲ ನಾನೇ ಕ್ಲೀನ್ ಮಾಡ್ತೀನಿ ನಿಂದೆ.
ಹ್ಞೂ
ರಾಂಗ್.
ಹ್ಞೂ ಚಿತ್ರಾನ್ನಕ್ಕೆ ಏನೇನು ಹಾಕ್ತಿ ಹೇಳು ಮತ್ತೆ ಅದನ್ನ. ನಿನ್ನ ನಿನ್ನ ರೆಸಿಪಿ ಒಂದು ಸ್ವಲ್ಪ ಬೇರೆದವ್ರು ನೋಡ್ಲಲ್ಲ.
ಯಾರಿಗೆ ಗೊತ್ತಿಲ್ಲದೆ ಇರೋ ರೆಸಿಪಿ ಚಿತ್ರಾನ್ನ.
ಹಂಗಲ್ಲ, ಚಿತ್ರಾನ್ನ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಆದರೂ ಒಬ್ಬೊಬ್ಬರದ್ದು ಕೈ ರುಚಿ ಬೇರೆ ಥರ ಇರುತ್ತಲ್ಲ. ಸೊ ಚೆನ್ನಾಗಿ ಮಾಡ್ತೀಯ ನೀ ಚಿತ್ರಾನ್ನನ.
ಏನಾಗ್ತೀನಿ ಇಲ್ಲೇ ಇಟ್ಟಿದ್ದೀನಿ ನೋಡಿ. ಸಾಸಿವೆ, ಕರಿಬೇವು, ಶೇಂಗಾ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು, ಆಮೇಲೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಲಾಸ್ಟಲ್ಲಿ ಸ್ವಲ್ಪ ಲೆಮನ್ ರೈಸ್ ಹಾಕ್ಬಿಟ್ಟು, ಲೆಮನ್ ಹಾಕಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ
ಹಾಂ ಹಾಂ ಉದ್ದಿನ ಬೇಳೆ, ಕಡ್ಲಿ ಬೇಳೆ ಸ್ವಲ್ಪ. ಹಾಂ ಹ್ಞೂ ಹ್ಞೂ ಚಿತ್ರಾನ್ನ ರೆಡಿ. ಗರಂ ಗರಂ ಚಿತ್ರಾನ್ನ. ಉಣ್ಕಳಿ, ತಿನ್ಕಳಿ, ಮನ್ಕಳಿ ಅಲ್ಲ. ಹೌದಾ? ನಿಂಗೊಂದು ಕ್ವಶನ್, ಭತ್ತ ಹೆಂಗೆ ಬೆಳಿತಾರ?
ಭತ್ತ
ಹಾಂ, ಭತ್ತ ಎದರಿಂದ ಆಗುತ್ತೆ ಹೇಳ?
ಅಕ್ಕಿಯಿಂದ,
ಅಕ್ಕಿಯಿಂದ ಭತ್ತ ಆಗುತ್ತಾ?
ಭತ್ತದಿಂದ ಅಕ್ಕಿ ಆಗುತ್ತೆ.
ಆ ಭತ್ತದಿಂದ ಅಕ್ಕಿ ಆಗುತ್ತೆ.
ಹಾ,
ಭತ್ತ ಹೆಂಗಾಗುತ್ತೆ ಮತ್ತ?
ಭತ್ತ ಗಿಡ ಹಾಕ್ತಾರೆ,
ಎಂತ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗಿಡ ಹಾಕ್ ಭತ್ತದ ಗಿಡ ಹಾಕ್ತಾರ.
ಭತ್ತದ ಗಿಡ,
ಆ ಗಿಡ ಹೆಂಗಾಗತ್ತೆ? ಫಸ್ಟ್ ಆ ಭತ್ತದ ಗಿಡ ಹೆಂಗಾಗತ್ತೆ?
ಅದಕ್ಕೆ ಬೀಜ ಹಾಕ್ತಾರೆ.
ಬೀಜ ಹಾಕ್ತಾರ. ಅದನ್ನ ಏನ್ ಮಾಡ್ತಾರೆ ಮತ್ತೆ?
ಏನ್ ಮಾಡ್ತಾರಂದ್ರೆ,
ಅದನ್ನೇ ಅಂದ್ರೆ ಉಳುಮೆ ಮಾಡೋದು ಯಾವ ತರ ಮಾಡ್ತಾರೆ ಗೊತ್ತಾ ನಿಂಗೆ?
ಉಳುಮೆ ನಾವು ರೈತರಲ್ಲ, ನಮ್ಗೆ ಹಂಗಾಗಿ ಗೊತ್ತಿಲ್ಲ, ಆದ್ರೆ ಸ್ವಲ್ಪ ಸ್ವಲ್ಪ ಗೊತ್ತು.
ಹಾ ಹಾ
ಅದು ಟ್ರ್ಯಾಕ್ಟರ್ ಎಲ್ಲ ತಗೊಂಡು ಅದನ್ನ ಇದನ್ನ ಮಾಡಿ, ಆಮೇಲೆ ಗಿಡ ಎಲ್ಲ ಹಾಕಿ, ಆಮೇಲೆ ಬೆಳೆದ್ಮೇಲೆ ಅದೆಲ್ಲ ಕಟ್ ಮಾಡಿ, ಗಿಡ ಎಲ್ಲ ಕಟ್ ಮಾಡಿ ಮಿಲ್ಗೆ ಹಾಕ್ತಾರೆ.
ಹ್ಮ್ ಹಾ ಹಾ ಅದೆಲ್ಲ ಕಟ್ ಮಾಡಿ, ಗಿಡ ಎಲ್ಲ ಕಟ್ ಮಾಡಿ ಮಿಲ್ಗೆ ಹಾಕ್ತಾರೆ.
ಹ್ಮ್,
ಮಿಲ್ಗೆ ಹಾಕಿದ್ಮೇಲೆ ಏನಾಗುತ್ತೆ?
ಅಕ್ಕಿ ಆಗುತ್ತೆ.
ಮಿಲ್ಲಿಗೆ ಹಾಕಿದ್ರೆ ಅಕ್ಕಿ ಆಗುತ್ತೆ.
ಹ್ಮ್ ಹ್ಮ್
ಇದೊಂದು ರೈಟ್ ಆನ್ಸರ್. ಭತ್ತ ತಗೊಂಡೋಗಿ ಮಿಲ್ಲಿಗೆ ಹಾಕ್ತಾರೆ, ಮಿಲ್ಲಲ್ಲಿ ಅಕ್ಕಿ ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಭತ್ತ ಬಂದ್ಬಿಟ್ಟು ಏನು ಮಾಡ್ತಾರೆ, ಭತ್ತನ ಡೈರೆಕ್ಟಾಗಿ ಬಿತ್ತನೆ ಮಾಡ್ತಾರೆ ಒಂದು, ಆ ಥರ ಬೆಳಿತಾರೆ. ಇನ್ನೊಂದು ಬಂದ್ಬಿಟ್ಟು ಭತ್ತನ ಏನು ಮಾಡ್ತಾರೆ, ಭತ್ತನ ಮೊಳಕೆ ಹೊಡಿಸ್ಬಿಟ್ಟು ಅದನ್ನ ನಾಟಿ ಮಾಡ್ತಾರೆ.
ನಿಮ್ಗೆ ರೈತರ ಮಗ, ನಿಮ್ಗೆ ಗೊತ್ತು ನಮ್ಗೆ ಗೊತ್ತಿಲ್ಲ.
ಹೌದು, ನಿಂಗೂ ಗೊತ್ತ. ಟೊಮಾಟೋನ ಆ್ಯಡ್ ಮಾಡಿ ಆಯ್ತು ಇವಾಗ. ಚಿತ್ರಾನ್ನ ಚಿತ್ರಾನ್ನ ಇದು ಒಂಥರ ಡಿಫ್ರೆಂಟ್ ಚಿತ್ರಾನ್ನ, ಯಾರು ನೋಡಿರಕ್ ಸಾಧ್ಯ ಇಲ್ಲ. ಬಟ್ ಹಂಗೆ
ಯಾಕೆ ಯಾರು ನೋಡಕ್ ಸಾಧ್ಯ ಇಲ್ಲ ಚಿತ್ರಾನ್ನ?
ಒಬ್ಬೊಬ್ಬರದು ಒಂದೊಂದ್ ಥರ, ಅದೇ ಹೇಳಿದ್ನಲ್ಲ, ಒಬ್ಬೊಬ್ಬರದು ಒಂದೊಂದ್ ಥರ ರೆಸಿಪಿ. ಬಟ್ ನಿಂದೊಂಥರ ರೆಸಿಪಿ ಅಷ್ಟೇ. ಹಾಂ, ನಿಮ್ಮೂರ್ ಸ್ಟೈಲ್ ಚಿತ್ರಾನ್ನ, ಮಂಗಳೂರು ಚಿತ್ರಾನ್ನನಾ?
ಇದು ನಮ್ಮೂರ್ ಸ್ಟೈಲ್ ಚಿತ್ರಾನ್ನ. ಏನಿಲ್ಲ, ಎಲ್ಲರೂ ಮಾಡ್ತಾರೆ, ಬಟ್ ನಮ್ಮ ಕಡೆ ಮಾಡೋದು ಇದೆ.
ಟೊಮೆಟೊ ಹಾಕಲ್ಲಪ್ಪ ಯಾರು ಚಿತ್ರಾನ್ನಕ್ಕ.
ನಮ್ಮ ಕಡೆ ಹಾಕ್ತೀವಿ ನಾವು ಟೊಮೆಟೊ.
ಹೌದಾ? ಟೊಮೆಟೊಗೆ ಚಿತ್ರಾನ್ನ ಹಾಕಿದ್ ನಾನು ಎಲ್ಲೇ ನೋಡಿಲ್ಲಪ್ಪ. ನಾವು ಇಷ್ಟು ಬೆಂಗಳೂರಾಗ.
ಇಲ್ಲಿ ಇದೆಲ್ಲ ಹಾಕ್ತೀವಿ ಫ್ರೆಂಡ್ಸ್. ನಮ್ಮ ಮನೇಲಾದ್ರೆ, ನಮ್ಮ ತಾಯಿ ಮನೇಲಿ ನಾವ್ ಯಾವ್ದು ಹಾಕಲ್ಲ, ಬರೀ ಈರುಳ್ಳಿ, ಹಸಿಮೆಣಸು, ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ರೆ ಚಿತ್ರಾನ್ನ ರೆಡಿ.
ಹ್ಮ್ ಮತ್ತೆ ಇಲ್ಲಿ ಯಾಕೆ ಚಿತ್ರಾನ್ನಕ್ಕೆ ಟೊಮೆಟೊ ಹಾಕ್ತೀಯಾ?
ಇಲ್ಲಿ ನಾನು ಹೇಳಿದ್ದದೇ, ಇಲ್ಲಿ ನಮ್ಮೂರಲ್ಲಿ ತಾಯಿ ಮನೇಲಿ ನಿಮ್ಮ ಮಧ್ಯದಲ್ಲಿ ಕೆಡ್ಸ್ಬಿಡ್ತೀಯ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೇಳಿ ಹೇಳಿ ಹೇಳ.
ನಮ್ ನಮ್ಮ ಮನೇಲಿ, ತಾಯಿ ಮನೇಲಿ ಬಂದು ಈರುಳ್ಳಿ, ಟೊಮೆಟೊ, ಹಸಿಮೆಣಸು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ರೆ ಚಿತ್ರಾನ್ನ ರೆಡಿ.
ನಿಮ್ಮೂರಲ್ಲಿ? ಹಾಂ
ಇಲ್ಲಿ ಶೇಂಗಾ ಬೀಜ, ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ ಹಾಕ್ತೀವಿ.
ಹಾಂ
ನಮ್ಮೂರಲ್ಲಿ ನಾವು ಅಷ್ಟೆಲ್ಲ ಥಿಂಗ್ ಇಲ್ಲ ನಮ್ಮ ಮನೇಲಿ,
ಹ್ಮ್ ಹ್ಮ್
ನಮ್ಮ ತಾಯಿ ಮನೇಲಿ.
ಹ್ಮ್
ಆದರೂ ನಮ್ಮ ಅಮ್ಮ ಆಗಲಿ, ನಮ್ಮ ಅಕ್ಕ ಆಗಲಿ, ನಮ್ಮ ಚಿಕ್ಕಮ್ಮಂದಿರಾಗಲಿ ಎಲ್ಲರೂ ಚಿತ್ರಾನ್ನ ಸೂಪರಾಗಿ ಮಾಡ್ತಾರೆ.
ಹೌದಾ? ಮತ್ತೆ ಈ ಸರಿ ಒನ್ ಟೈಮ್ ಬಂದಾಗ ನಂಗೆ ಮಾಡೇ ಕೊಟ್ಟಿಲ್ಲ ಚಿತ್ರಾನ್ನ ನಿಮ್ಮ ಮನೆಗೆ.
ನಿಮಗೆ ರೈಸ್ ಐಟಮ್ಸ್ ಇಷ್ಟ ಆಗಲ್ಲಲ್ಲ ಬೆಳಿಗ್ಗೆ, ಅದಕ್ಕೆ ಮಾಡಲ್ಲ.
ಹಾ, ಆದ್ರೂ ನಿಮ್ಮ ಮನೇಲಿ ಏನೇ ಹೇಳಿ ನೀನು, ನಿಮ್ಮ ಮನೆ ನೀರು ದೋಸೆ ತುಂಬಾ ಸಖತ್ತಾಗಿರುತ್ತೆ ಮಂಗಳೂರು ಸೈಡ್.
ನಮ್ಮ ಕಡೆ ನೀರು ದೋಸೆ ಸ್ಪೆಷಲ್, ಅದೇ ಸ್ಪೆಷಲ್.
ಹ್ಮ್ ನೀರು ದೋಸೆ ಚೆನ್ನಾಗಿರುತ್ತೆ. ಮತ್ತೆ ಮೀನಲ್ಲಿ ಬಂದ್ರೆ ಬಾಂಗ್ಡಾ ಮೀನು, ಬೆಳ್ಳಂಜಿ ಮೀನು ಚೆನ್ನಾಗಿರುತ್ತೆ, ಬಾಂಗ್ಡಾ ಮೀನು ಚೆನ್ನಾಗಿರುತ್ತೆ, ಬಾಂಗ್ಡಾ ಮೀನು ಫ್ರೈ ಚೆನ್ನಾಗಿರುತ್ತೆ. ಅದು ಫ್ರೆಶ್ ಮೀನು ತರ್ತಾರಲ್ಲ ನಿಮ್ಮ ಮನೇಲಿ, ಅದು ಚೆನ್ನಾಗಿರುತ್ತೆ.
ಮೀನಲ್ಲಿ ಬಂದ್ಬಿಟ್ಟು ಎಲ್ಲ ನಾನು ಅಡುಗೆ ಮಾಡ್ತೀನಿ. ಫ್ರೈ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ತವಾ ಫ್ರೈ ಅಂತೇಳಿ, ಆಮೇಲೆ ರವ್ ತವಾ ಎರಡು ಮೂರು ಥರ ಫ್ರೈ ಇದೆ ಅದರಲ್ಲಿ.
ಹ್ಮ್
ತವಾ ಫ್ರೈ, ಆಮೇಲೆ ಎಣ್ಣೆಲಿ ಕರಿಯೋಂಥದ್ದು ಒಂದು ಫ್ರೈ.
ಹ್ಮ್
ಏನಾದರೂ ರೆಸಿಪಿ ಮೀನಲ್ಲಿ ಏನಾದ್ರು ಬೇಕು ಅಂದರೆ ಕಮೆಂಟ್ ಹಾಕಿ, ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ.
ಹ್ಮ್ ಬಟ್ ಅಣ್ಣ, ನಿಮ್ಮ ಅಣ್ಣಗೆ ಫೋನ್ ಮಾಡಿದ್ದ?
ನಮ್ಮ ಅಣ್ಣನ ಬೋಟ್ ತಗೋ ಹೊರಗೋಗಿದೆ ಮೀನಲ್ಲಿ, ಅಂದರೆ ಸಮುದ್ರ ಒಳಗೆ ಹೋಯ್ತು.
ಹೌದಾ? ಆ, ಏನು ಒಳಗ್ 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 ಹೋಯ್ತು ಒಳಗ್ ಹೋಯ್ತಂದ್ರೆ ಸಮುದ್ರ.
ನಾ ಇಲ್ಲಿ ನೀವು ಉಲ್ಟಾ ತಿಳ್ಕೊಂತೀರ.
ಹಾ
ನಾವೇನಂತೀವಿ, ಬೋಟ್ ಹೊರಗೋಯ್ತು ಇವತ್ತು ಅಂದ್ರೆ ಒಳಗ್ ಹೋಗಕ್ಕೆ ಹೊರಗೋಯ್ತು ಅಂದ್ರೆ ಸಮ್ ಮೀನ್ ಹಿಡಿಯಕ್ ಹೋದ್ರು ಅಂತ, ಹೊರಗ್ ಹೋಗಿದ್ದಾರೆ ಅಂತ.
ಹ್ಮ್ ಹಾ ಹಾ
ಒಳಗಡೆ ಬಂದ್ರು ಅಂದ್ರೆ ಬೋಟಿಂದ ಮೀನ್ ಹಿಡ್ಕೊಂಡ್ ಬಂದ್ರು ದಡಕ್ಕೆ, ಹೊರಗಡೆ ಬಂದ್ರು.
ಹಾ ಒಳಗ ಸಮುದ್ರದಿಂದ ಹೊರಗಡೆ ಬಂದ್ರು ಅನ್ನೋದಕ್ಕೆ ಒಳಗ್ ಬಂದ್ರು ಅಂತೀರಾ?
ಹಾ,
ಸೊ ಅಂದ್ರೆ ಒಳಗ್ ಹೊರ ಅಂದ್ರೆ ಹೊರಗ್ ಬರೋದನ್ನ ಒಳಗ್ ಅಂತೀರಾ, ಒಳಗ್ ಒಳಗಡೆ ಸಮುದ್ರ ಒಳಗ್ ಹೋಗೋದನ್ನ ಹೊರಗಡೆ ಹೊರಗ್ ಹೋದ್ರು ಹೊರಗ್ ಹೋದ್ರು ಅಂತೀರಾ?
ಉಲ್ಟಾ ಹೊರಗ್ ಹೋದ್ರು. ಹ್ಮ್
ಆ, ಅಲ್ಲ, ನಾನು ಬಾವಾಗ ಫೋನ್ ಮಾಡ್ಬೇಕಂದೆ ನಿನ್ನೆಗ, ಅವ್ರಿಗೆ ಮಾಡೋಕ್ಕಾಗಲಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟ್ರಿಪ್ಪಿಗೆ ಬಂದಾಗ ಫೋನ್ ಮಾಡ್ತೇನೆ. ಹತ್ತು ದಿನ ಹೆಂಗಿರ್ತಾರಲ್ಲ ಅವರು ಸಮುದ್ರದಲ್ಲಿ, ನೀರಲ್ಲಿ. ಹಾಂ, ನಾನು ಒಂದ್ಸರಿ ಹೋಗ್ಬೇಕು, ನನ್ನ ಕರ್ಕೊಂಡು ಹೋಗ್ತಾರಾ?
ಅವ್ರು ಹೆಂಗಿರ್ತಾರ ಅಂದ್ಬಿಟ್ಟು ಒಂದ್ಸಲ ನೀವು ಹೋಗಿ ಅಲ್ಲೇ ಅವ್ರ ಜೊತೆಲಿದ್ದು ಅಲ್ಲಿ ಕಷ್ಟ ಏನು ಅಂದ್ಬಿಟ್ಟು ನೀವು ಒಂದ್ಸಲ ನೋಡಿ ಬನ್ನಿ.
ಯಪ್ಪ, ಹತ್ತು ದಿನಗಂಟ್ಲೆ ಸಮುದ್ರದ ಒಳಗಡೆ ಇರೋಕ್ಕಾಗತ್ತಾ? ಅದು ಸಾವಿರಾರು ಕಿಲೋಮೀಟರ್. ಪಾಕಿಸ್ತಾನದಾಗ ಹೋಗಿ ಕರ್ಕೊಂಡು ಹೋಗ್ಬಿಟ್ರಂದ್ರ?
ಪಾಕಿಸ್ತಾನದಲ್ಲಿ ಕರ್ಕೊ ಹೋಗಲ್ಲ, ನೀರು ಡುಬ್ಕಿ ಹೊಡ್ದು.
ಓ ಮೈ ಗಾಡ್. ಇಲ್ಲ ಗುರು, ಗೊತ್ತಿಲ್ಲ ಗೊತ್ತಿಲ್ಲ ಈಗ ಬೋಟ್ ಡ್ರೈವ್ ಮಾಡ್ತಿರ್ತಾರಲ್ಲ, ಈ ಬಾರ್ಡರ್ ಕ್ರಾಸ್ ಮಾಡಿ ಹೋಗ್ಬಿಟ್ರಂದ್ರೆ ಏನ್ ಮಾಡ್ತಾರೆ ಮತ್ತೆ ಅವಾಗ? ಈ ಫಿಲಮಲ್ಲೆಲ್ಲ ನೋಡಲ್ವಾ?
ಅವ್ರನ್ನ ಹಿಡ್ಕೊಂತಾರೆ, ಅವರು ಹಿಡ್ಕೊಂತಾರೆ, ಅವ್ರನ್ನ
ಅದು ರಿಯಲ್ ಆಗೆಲ್ಲ ಅವ್ರು ಅದು ರಿಯಲ್ ಸ್ಟೋರಿನ ಒಬ್ಬೊಬ್ರು ಹಾಕಿರ್ತಾರೆ. ಈಗ ರಿಯಲ್ ಸ್ಟೋರಿನ ಮಾಡಿ ಫಿಲಮ್ ಮಾಡಿರ್ತಾರೆ.
ಕರೆಕ್ಟು. ಅವರು ಹಿಡ್ಕೊಂತಾರೆ, ಅವರು ಬಿಟ್ ಬಿಡಲ್ಲ ಹಿಡ್ಕೊಂಡ್ರೆ.
ಹ್ಮ್ ಹ್ಮ್ ಮತ್ತೆ ನಿಮ್ಮ ಅಣ್ಣನ ಬಗ್ಗೆ ಹೇಳೋದಾದ್ರೆ ಮತ್ತೆ ಏನು ಹೇಳಕ್ ಇಷ್ಟಪಡ್ತಿ ಮತ್ತೆ ನೀನು?
ನಮ್ಮಣ್ಣ ನನ್ನ ಅಣ್ಣ ಬಂದ್ಬಿಟ್ಟು ದೇವ್ರ ತರ ನಮ್ಗೆ.
ಹ್ಮ್ ಓ ಭ್ರಮೆ.
ನಮ್ಮಣ್ಣ ಹೇಳ್ತೀನಿ ಅಂತಲ್ಲ, ನಮ್ಮಣ್ಣ ನಮ್ಗೆ ಹೆಂಗೆ ಅಂದ್ರೆ, ಎಲ್ಲರೂ ಮನೇಲಿ ಅಕ್ಕ ಎರಡನೇ ತಾಯಿ ಅಥವಾ ತಂಗಿ ಎರಡನೇ ತಾಯಿ, ಚಿಕ್ಕಮ್ಮದಿರ ಎರಡನೇ ತಾಯಿ ಅಂತ.
ಓ ಓ ಹ್ಮ್
ನಮ್ಮ ಮನೇಲಿ ನಮ್ಮ ಅಣ್ಣ ನಮ್ಗೆ ಎರಡನೇ ತಾಯಿ.
ಅಣ್ಣನ ಮೇಲೆ ಜಗ್ ಲವ್ ಹಂಗಾರೆ. ಹಾ, ಹೌದಾ?
ಅದು ಯಾವಾಗ್ಲೂ ಇರುತ್ತೆ, ಆವಾಗಿಂದಲೂ ಇದೆ, ಇವಾಗ್ಲೂ ಇದೆ, ಮುಂದೆನೂ ಇರುತ್ತೆ.
ಹ್ಮ್ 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 ಮತ್ತೆ ನಮ್ಮ ನಾವು ಲವ್ ಮಾಡಿದಾಗ ಭಯ ಇತ್ತು, ಭಯ ಇರಲಿಲ್ಲ ಮತ್ತೆ ನಿಂಗೆ ಅವಾಗ?
ಸರಿನಾ?
ಅವಾಗ ನನಗಂತೂ ಭಯ ಇತ್ತು, ಬಟ್ ಆದರೂ ನಾನು ನಿಮ್ಮ ಮನೆಗೆ ಧೈರ್ಯ ಮಾಡಿ ಬಂದಿದ್ದೆ. ಸೊ ಗೊತ್ತಿಲ್ಲ, ಒಂದು ಟೈಮ್ ಬಂದಿದ್ನಲ್ಲ ನಿಮ್ಮ ಮನೆಗೆ.
ಭಯ ಇತ್ತು, ಇಲ್ಲ ಅಂತಲ್ಲ.
ಹಾಂ
ಆದ್ರೂ ನಮ್ಮ ಅಣ್ಣ ಪಾಪ ನನ್ನ ತಂಗಿ ಚೆನ್ನಾಗಿರ್ಬೇಕು ಅಂತೇಳಿ ನನ್ನ ಇಷ್ಟನೇ ಅವನ ಇಷ್ಟ ಅನ್ಕೊಂಡು
ಹಾಂ ಹ್ಞೂ ಆದ್ರೆ ನಿಂಗೆ ಒಪ್ತಾನಂತ ಗೊತ್ತಿತ್ತಾ?
ಗೊತ್ತಿತ್ತು.
ಒಪ್ಕಂತಾನಂತ. ಹಾಂ ಹಾಂ ನಂಬಿಕೆ ಇದ್ದ ಲವ್ ಮಾಡಿದ್ದ? ಹಾಂ ಹಾಂ
ಹಂಗಂತೇನಲ್ಲ, ಬಟ್ ಒಪ್ತಾನ ಅನ್ನೋದು ಒಂದೆಲ್ಲ ಒಂದ್ ಕಡೆಗೆ ಅನ್ಸಿತ್ತು.
ಹ್ಞೂ ಹ್ಞೂ
ಯಾವ್ದಕ್ಕೂ ಕಡಿಮೆ ಮಾಡಿಲ್ಲ ನಮ್ಮಣ್ಣ ಚಿಕ್ಕ ವಯಸ್ಸಿಂದ ನಮ್ಗೆ.
ಹ್ಞೂ ಹ್ಞೂ
ನಮ್ಮ ಚಿಕ್ಕಪ್ಪದಿರೋ ಅಷ್ಟೇ.
ನೋಡಿ, ಬರುವಾಗ ಹಾಗೆ ಚಾಕ್ಲೇಟ್ ತೊಗೊಂಬಂದಿದ್ದೆ. ಸೊ ಡಬ್ಬಾನು ತೊಗೊಂಬಂದಿದ್ದೀನಿ ಬರುವಾಗ. ಇದಷ್ಟೇ ಅಲ್ಲ, ಅದಷ್ಟೇ ಅಲ್ಲ, ಈ ಚಾಕ್ಲೇಟ್ ಕೂಡ ತೊಗೊಂಬಂದಿದ್ದೀನಿ. ಇಲ್ಲೇ ತೋರ್ಸು. ಇಷ್ಟ ಆಯ್ತಾ? ಖುಷಿನಾ?
ಇಷ್ಟ ಆಗುತ್ತಂದ್ರೆ ಇಷ್ಟ ಆಗೇ ಆಗುತ್ತೆ.
ಹಾಂ, ಇಷ್ಟ ಆಗಿತ್ತಂದ್ರೆ ಇಷ್ಟ ಆಗೇ ಆಗತ್ತಾ?
ಹ್ಮ್ ನಮ್ಗೆ ಚಾಕ್ಲೇಟ್ಸು, ಈ ಪಾನಿಪುರಿ, ಗೋಬಿ, ಹುಡುಗಿಯರ ಆಲ್ಮೋಸ್ಟ್ ಎಲ್ಲರೂ ಫಿದಾ ಆಗೋದೆ ಅದಕ್ಕೆ.
ಹಾಂ, ಒಂದೇ ದಿನಕ್ಕೆ ತಿಂದು ಖಾಲಿ ಮಾಡೋದಲ್ಲ, ಪದೇ ಪದೇ ಏನು ಕೇಳಬಾರ್ದಂತ ಸ ತಮ್ಮ.
ಮಿನಿಮಮ್ ಅಂದ್ರೆ four days, four to five days ಬರುತ್ತೆ ಗೈಸ್.
ಹಾ, ಅಷ್ಟೇನಾ? ಅಷ್ಟೇ ಇಷ್ಟೇ ಇಷ್ಟೇ ಏನಿಲ್ಲ. ಅಜ್ಜಿ ಅಮ್ಮಮ್ಮ, ಅಜ್ಜಿ ಅಮ್ಮಮ್ಮ ಮ್ಯೂಟ್ ಮಾಡೋದ. ಹ್ಮ್ ಇದು ಅಲ್ವ, ಅದು ವರ್ಷ ಫಸ್ಟ್.
ಹೆಂಗದ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುನ್ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಐಕನನ್ನು ಒತ್ತಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Thank you for watching. Thank you.